ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ದೀನಿ. ನಮ್ಮ ಶಿವಾಯ್ ತಿಂತಾನೋ ಏನೋ ಗೊತ್ತಿಲ್ಲ, ಕೊಡೋಣ. ಶಿವಾಯ್, ಶಿವಾಯ್, ಕಲ್ಲಂಗಡಿ ಹಣ್ಣು ತಿನ್ಬಾ. ಶಿವಾಯ್, ತಗೋ ಕಲ್ಲಂಗಡಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಾಯಿಗೆ. ತಗೋ. ಏನದು?
ಪಪ್ಪು.
ಯಾವ ಪಾಪು?
ಪಪ್ಪು.
ನೀನೇ ಪಾಪುನಾ?
ಪಪ್ಪು.
ಪಪ್ಪು ಪಪ್ಪು, ತಗೋ ಹಣ್ಣು ತಿನ್ನು.
ಪಪ್ಪು.
ಹಣ್ಣು. अच्छा है।
दिखा।
हाँ क्या?
खेल।
ವಾವ್.
खेल।
ಏನಿದು?
खेल।
ಏನದು?
खेल।
ಹುಲಿ.
ಹುಲಿ.
ಏನದು?
ಹುಲಿ.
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 ತಗೋ ಹಣ್ಣು ತಿನ್ನು, ಹಣ್ಣು ತಿನ್ನು. ನಾನು ಪಾತ್ರೆ ತೊಳಿತೀನಿ, ಆಯ್ತಾ? ಬೇಗ ತಿನ್ನು, ಖಾಲಿ ಮಾಡು. ಅಡುಗೆ ಮಾಡೋಣ. ಅನ್ನ ಮಾಡೋಕ್ಕೆ ಕುಕ್ಕರೇ ಇಲ್ಲ, ಕುಕ್ಕರ್ ತೊಳ್ಕೊಳ್ಳೋಣ ಫಸ್ಟು. ಬೆಳಗ್ಗೆಯಿಂದ ಇವತ್ತು ನಾಷ್ಟನೇ ಇಲ್ಲ ನಮ್ಮ ಮನೇಲಿ, ಡೈರೆಕ್ಟ್ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೇಗ ಬಂದಿದ್ದೀನಿ. ತಿಂಡಿ ಮಾಡಿಲ್ವಲ್ಲ, ಅದಕ್ಕೆ ಬೇಗ ಅಡುಗೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಫಸ್ಟು ಅಕ್ಕಿ ತೊಳೆದ್ಬಿಟ್ಟು, ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಆ ಪಾತ್ರೆ ತೊಳಿತೀನಿ.
ತಿನ್ನು ನೀನೇ. ತಿನ್ನು. ಯಾವುದು? ಈ ಬಟ್ಟೆನ ಕೈಯಲ್ಲಿ ಒಗೆಯೋಣ ಅಂದ್ಬಿಟ್ಟು ನೆನೆಸೋದ್ನ ಇವಾಗ ಕೈಯಲ್ಲಿ ಒಗೆಯೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಏನದು, ಏನು ನಿನ್ನ ಭಾಷೆ ನನ್ಗೆ ಅರ್ಥ ಆಯ್ತಾ ಇಲ್ವಲ್ಲ? ಹಾಂ, ಈ ಬಟ್ಟೆ ತುಂಬ ಗಲೀಜಾಗಿರೋದು. ವಾಷಿಂಗ್ ಮಿಷಿನ್ನು ಏನಿದ್ರೂ ಬರೀ ಶೋ ಆಗಿರೋ ಬಟ್ಟೆಗಳು ಮಾತ್ರ ಒಗೆದು ಕೊಡುತ್ತೆ. ನಮ್ಮ ಶಿವ ಏನೇನೋ ಮಾತಾಡ್ತಾನೆ, ನನಗಂತೂ ಏನೂ ಅರ್ಥ ಆಯ್ತಾ ಇಲ್ಲ. ಹಾಂ, ಏನೇನೋ ಎಕ್ಸ್ಪ್ಲೈನ್ ಮಾಡ್ತಾವನೆ ನನಗೆ. ಏನಿದು ಏನಿದು? ಕಚ್ಚಾ ಹೇ ಅಚ್ಚಾ ಹೇ ಏನೇನೋ ಹೇಳ್ತಾವನೆ. ಅಚ್ಚಾ. ಹಾಂ, ಬೇಡ ನನಗೆ ಗಲೀಜೆಲ್ಲ ಮಾಡಿದೆ, ಬೇಡ. ಹೋ. ಸ್ನಾನ ಮಾಡ್ತೀಯಾ? ಸ್ನಾನ.
ಗ್ಯಾರಿ ಗ್ಯಾರೆ ಗ್ಯಾಲೆ ಅಂದರೆ ಏನು? ಹ್ಞೂ ನಡಿ, ಬೇಗ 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 ಅಡುಗೆ ಮಾಡಿಬಿಟ್ಟು ಅಂಗಡಿಗೆ ಹೋಗೋಣ. ಹ್ಞೂ ಐಸ್ ಕ್ರೀಮ್ ತರ್ತೀನಿ ಅಂತ ಹೋದ, ನಿನಗೆ ಎಲ್ಲಿ ತಂದಿದ್ದಾನೆ ಐಸ್ ಕ್ರೀಮಾ? ಐಸ್ ಕ್ರೀಮ್ ಬೇಕಂತ ಇವಾಗ ಅವನಿಗೆ. ಐಸ್ ಕ್ರೀಮ್ ತಂದಿಲ್ಲ ಅವನು, ಬರೀ ಚಿಕನ್ ತಗೊಬಂದವನು ಅಷ್ಟೇ. ಚಿಕನ್ನು, ಫಿಶ್ಶು, ಈರುಳ್ಳಿ. ನೈ ಬಾ, ಬೇಡ, ಆಮೇಲೆ ತರ್ಸ್ಕೊಟ್ಟನ್ ಬಾ ಬಾ. ಅಲ್ಲ ಕಣ, ಅವನಿಗೆ ಐಸ್ ಕ್ರೀಮ್ ಕೇಳ್ದೆ ತಾನೆ ಆವಾಗಲೇ ನೀನು ಅಂಗಡಿಗೆ ಹೋಗ್ಬೇಕಾದ್ರೆ? ಹಾಂ.
ಓ, ನಿಂಗೇನು ಬಾಯಿ ಒಂದ ಎರಡಮ್ಮ ತಗೋ ಬರ್ಬೇಡ ಅಂತೆ, ಬೇಕು ಅಂತೆ, ಕೊಡ್ಬೇಡ ಅಂತೀಯ.
ಏನು ಬೇಕು ಅಂತೀಯ? ಅವನಿಗೆ ಒಂದು 10 ರೂಪಾಯಿ ಒಂದು ತಂದ್ಕೊಟ್ಟಿದ್ರೆ ಆಯ್ತಿರ್ಲಿಲ್ವಾ? ಓಡ್ ಬರ್ತಾ ಇದ್ದ ನಿನ್ನಿಂದಾನೆ. ಏಯ್.
ಇದು ನನಗೆ ಫ್ರಿಜ್ ಇಟ್ಬಿಡು ಹಂಗೆ.
ಒಂದು 10 ರೂಪಾಯಿ ಏನದು?
ಚಿಕನು ಇದು ನಿಮಗೆ.
ನಿನಗೆ ಬೋನ್ಲೆಸ್ಸಾ?
ಹ್ಞೂ.
ನಮಗೆ ಮೂಳೆ ಇರೋದು. ಬಾಪ, ತಂದಿಲ್ಲ ಅವನು, ನಡಿ. ಫ್ರಿಜ್ಜಲ್ಲಿ ಏನಾರು ಇದ್ರೆ ಕೊಡ ಅವನಿಗೆ ಐಸ್ ಕ್ರೀಮ್. ಆಯ್ತಾ?
ನಾನು ಐಸ್ ಕ್ರೀಮ್ ತಿಂತೀನಾ?
ತಂದು ಇಟ್ಕತಿಯಲ್ಲ.
ಡಯಟಲ್ಲಿ ಇದ್ದಾಗ.
ಅಯ್ಯೇ, ನಿನ್ನ ಡಯಟ್ಗೆ ಏನು ಹೇಳೋಣ. ಎಲ್ಲ ಬೇಗ ಬೇಗ ಅಡುಗೆ ಮಾಡ್ಬಿಟ್ಟು ಹೋಯ್ತೀನಿ, ಪಾತ್ರೆ ತೊಳ್ಕೊತೀನಿ ಫಸ್ಟು.
ಹ್ಞೂ ಹ್ಞೂ ನಿನ್ ಗಂಡ.
ಹಾಂ, ನಿನ್ನ ಗಂಡ,
ಆಫ್ ಮಾಡಮ್ಮ,
ನಿಮ್ಮಪ್ಪ ಅಲ್ಲ, ನಿನ್ನ ಗಂಡ.
ಆಫ್ ಮಾಡಮ್ಮ.
ಹೇಳು ಹೇಳು, ಅದೇನು ಹೇಳ್ತಾ ಇದೆಯಲ್ಲ ಹೇಳು.
ಕೊಡು, ನಾನೇ ತಗೋತೀನಿ. ಇರು ಅಂತೈತೆ.
ಯಾವಾಗ?
ಇವಾಗ ತರಕಾರಿ ಈರುಳ್ಳಿ ತರಕ್ ಹೋದಾಗ
ಹ್ಞೂ.
ನಾನು ಇರಾಗೆಲ್ಲ ಆಗಲ್ಲ, ಇರು ಅಮ್ಮ ಬರ್ತದೆ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಇರುವೆ ಹೋಗಿರೋಂಗೈತೆ. ಪಾಕೆಟ್ ಚಿಕನ್ ಎಲ್ಲ ತರ್ಸ್ಕೊಬೇಡಂಗೆ, ಚೆನ್ನಾಗಿರಲ್ಲ, ಹಾಕ್ಬಿಡು, ಬೇಡ.
ಹೋಗ್ಬಿಟ್ಟೈತೆ ಕಣಮ್ಮ ಅಮ್ಮ, 100 ರೂಪಾಯಿ ವೇಸ್ಟು. ಇರಮ್ಮ, ತಿಂತೀನಿ.
ಬೇಡ ಕಣೋ, ಪಾಕೆಟ್ ಚಿಕನ್ ಅದಕ್ಕೆ ತರ್ಸ್ಕೊಬೇಡ ಅಂತ ಹೇಳೋದು ನಾನು. ಹುಳ ಗಿಳ ಆಗಿರ್ತವೆ ಅವೆಲ್ಲ ಪಾಕೆಟ್ಗಳು.
ನೋಡು, ಸ್ಮೆಲ್ ನೋಡು,
ಇಲ್ಲಿ
ಸ್ಮೆಲ್ ಮಾಡಮ್ಮ.
ನೆನ್ನೆನೆ ಮಾಡಿದೆ ನಾನು, ನೋಡು.
ಉಯ್,
ಇದನ್ನ ತೊಗೊಂಡೋಗಿ ಫ್ರಿಜ್ಗೆ ಇಟ್ಕೊ. ಈಗ ಮಾಡ್ಕೊಳಲ್ವಾ ನೀನು?
ಮಾಡ್ಕೊತೀನಿ.
ಈಗಲೇ ಮಾಡ್ಕೋತೀಯಾ? ನಾನು ಮಾಡ್ಕೋತೀನಿ, ಜಾಗ ಬಿಡು, ನಾನು ಅಡುಗೆ ಮಾಡ್ಕೋತೀನಿ ಫಸ್ಟು.
ನಂದು ಆಗೋಯ್ತಿದ್ದೀರಾ ಅಮ್ಮ?
ನಾನು ಅಂಗಡಿಗೆ ಹೋಗೋದು ಬೇಡವಾ ಬೇಕ್ರಿಗೆ?
5 ನಿಮಿಷ ನಂದೇನು ಇಟ್ಟರೆ ಆಗೋಯ್ತದೆ.
ನಾನು ಅಡುಗೆ ಮಾಡೋಕೆ ಅಂತ ಬಂದಿದ್ದೀನಿ.
ಆಯ್ತು ಇರು, ಒಂದ್ ನಿಮಿಷ ಆಯ್ತು, ಮಾಡ್ಕೊಬಿಡು. ಆಫ್ ಮಾಡು, ಆಫ್ ಮಾಡೋದು.
ಬಾಯಿ ಕಡೆಗೆ ನಾನು ಈ ಪಾತ್ರೆ ತೊಳ್ಕೊತೀನಿ ಅಷ್ಟೊತ್ತು ಮಾಡ್ಕೊ.
ಅಡುಗೆ ಮಾಡ್ತೀಯ, ಪಾತ್ರೆ ತೊಳಿತೀಯಮ್ಮ? ಎರಡರಲ್ಲಿ ಒಂದು ಮಾಡು.
ಈಗ ನೀನು ಮಾಡ್ಕೋತೀಯ ನಾನು
ಮಾಡ್ಕೊಳ್ಳೋದು ನೀನ್ ಮಾಡ್ತೀಯಾ?
ಹ್ಞೂ, ನಾನು ಮಾಡ್ತೀನಿ, ನೀನು ಮಾಡಿಲ್ಲ ಅಂದರೆ.
ಹ್ಞೂ, ಹಂಗಾರೆ ಮಾಡ್ಕೋ, ನಾನು ಬೇಗ ಆಮೇಲೆ ಮಾಡ್ಕೋತೀನಿ ಹಂಗಾದ್ರೆ.
ಬಾಯಿ ಕಡೆಗೆ ಎತ್ಕೊಂಡು ಬಾಯಿ ಕಡೆಗೆ ಕಾರಾಡ್ಸ್ಕೊತೀನಿ ನಾನು. ಅಡುಗೆ ಮನೇಲಿ ಹಿಂಗೆಲ್ಲ
ಇನ್ನು ಎಷ್ಟೊತ್ತಾಯ್ತದ ನಿನ್ಗ?
ನಂಗೆ ಇನ್ನೂ ಸುಮಾರು ಹೊತ್ತಾಯ್ತದೆ. ಇದು ಕಬಾಬು ಕಲಿಸ್ಬೇಕು. ಎಷ್ಟು ಕೆಜಿ ತಂದೆ ಫಿಶ್ಶು?
ಮಾಡ್ತಾ
ಎಲ್ಲನೂ ನೀನೇ ಮಾತಾಡ್ತೀಯ ಕಣ.
ನೀನು ಮಾತಾಡದೆ ಇರೋದಿಲ್ಲ.
ಇದೇನು ಫಿಶು ರೆಡಿಮೇಡ್ ತಂದಿರುವಂಗಿದೆ?
ಇಲ್ಲ ಕಣಮ್ಮ, ಅವ್ರು ಹಂಗೆ ಕೊಡೋದು. ಹಿಂಗೆ ಹೊಡೆದಾಕ್ತೀನಿ ಕಣಮ್ಮ.
ಇಲ್ಲಿ ತರ್ಲಿಲ್ವಾ ಸರ್ಕಲಲ್ಲಿ?
ಅಲ್ಲೇ
ಬೇಗ ಮಾಡ್ಕೊ, ನನ್ನ ಕಸ ಪಾತ್ರೆ ತೊಳಿ ಇಷ್ಟೊಂದು. ಕಬಾಬ್ ಪೌಡರ್ ತಂದ?
ಐತೆ ಅಂದರಮ್ಮ, ಐತೆ ಅಂದೆ ನಡೆಯಮ್ಮ.
ನಾನು ಐತೆ ಅನ್ನೋ ಇಲ್ಲ ಅನ್ನೋ.
ನಾನು ಕೇಳ್ದೆ, ಎಷ್ಟಲ್ಲಿ ಕೇಳ್ದೆ, ಕಬಾಬ್ ಪೌಡ್ರು ಬೇಕಾ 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 ಅಂತ.
ಸುಮ್ಮನೆ ಇರೋಲ್ಲ, ನಾನು ಹೇಳುದ ಒಂದು ಕೇಳಿಸ್ಕೊಳ್ಳಲ್ಲ. ಕಬಾಬ್ ಪೌಡ್ರ್ ಇಲ್ಲ ಇಲ್ಲ ಅನ್ಕೊಂಡು ಬಡ್ಕೊಂಡಿದ್ದೀನಿ. ಕಬಾಬ್ ಪೌಡ್ರ್ ತಂದಿಲ್ಲ, ಇವಾಗ ಏನು ಕಲಿಸ್ಲಿ ಇವಾಗ?
ಅಯ್ಯೋ ಹಂಗೆ ತಗೋಬರ್ತೀನಿ ಬೇಕು. ನಾನೇ 100 ಸಲ ಕೇಳಿದ್ದೀನಿ. ಏನಮ್ಮ ಗಡ್ಡ ಚೆನ್ನಾಗಿಲ್ಲ ಅಮ್ಮ ನನಗೆ. ಹಾಂ, ಏನಾಗೈತೆ? ಏನು ಹಂಗೆ ಹಂಗೆ ಆಡ್ತಾ ಇದೀರಲ್ಲ?
ಯಾರೆಲ್ಲ ಹೆಂಗಾಡಿದ್ರು? ನಿನ್ನ ಗಡ್ಡ ಇಷ್ಟು ದಿನ ಬಿಟ್ಟಿರ್ಲಿಲ್ವಲ್ಲ, ಅದಕ್ಕೆ ನೋಡಿದ್ರೆ ಡಿಫ್ರೆಂಟಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ.
ಹೀರೋ ಥರ ಕಾಣಿಸ್ತಾ ಇದೀನಿ ನಾನು.
ನೀನು ಭಾರಿ ಹೀರೋ ಬಿಡಪ್ಪ.
ಒಂಚೂರು ಇದೆ ಎಣ್ಣೆ ಓಪನ್ ಮಾಡ್ಬಿಟ್ಟು ಹಿಂಗೆ ಸಾವಿರಮ್ಮ ಹಿಂಗೆ ಈಗ ಓಪನ್ ಮಾಡ್ಬಿಟ್ಟು ಹಿಂಗೆ ಸಾವಿರ.
ತುಪ್ಪ ಅದು ಎಣ್ಣೆ ಅಲ್ಲ.
ಹಾಂ, ತುಪ್ಪ ಅದೇ ಸಾವಿರ.
ಹಾಂ, ತುಪ್ಪವ ಎಣ್ಣೆ ಥರ ಸವರ್ಕತಾವನೆ ತವಕ್ಕೆ. ತುಪ್ಪ ಒಂದು ಒಂದು ಇದು ಎಷ್ಟು ಗೊತ್ತಾ? ಒಂದು
ಕುತ್ಕಮ್ಮ, ನನ್ಕಿಂತ ಗೊತ್ತಾ ತುಪ್ಪ ಏನ್ ಬಗ್ಗೆ? ನಾನಷ್ಟು ಕಮ್ಮಿ ಯೂಸ್ ಮಾಡ್ತೀನಿ, ನನಗೆ ಹೇಳ್ಕೊಡ್ಬೇಡ.
ಗುತ್ಕೋ.
ಚೂರು ಚೂರು ಅದ್ರಲ್ಲಿ ಎತ್ತು ಚೂರು
ಕಾಯಿಸು ತುಪ್ಪವ ಒಗ್ಗರಣೆಗೆ ಹಾಕತಾನಲ್ಲಿ.
ಡಿಪ್ ಮಾಡು ಅಮ್ಮ, ಅಷ್ಟೊಂದು. ಹಾಂ ಸಾಕು, ಹಾಂ ಸಾವಿರ ಅಷ್ಟೇ. ಅದೇ ನಾನು ತೋರಿಸ್ತೇನೆ ಸಾವಿರ ಎಷ್ಟೋ. ನಿಮ್ಮ ಕಷ್ಟ ನಮಗಾದ್ರೆ ನಿಮ್ಮೊಂಥರ ಸುಮಾರು.
ಏನು ಕಷ್ಟ, ಭಾರಿ ಕಷ್ಟ ನಿನಗೆ. ಏನು ತಂದು ತಂದು ಮನೆಗೆ ಸಾಕಾಗ್ಬಿಟ್ಟಾನ, ಅದಕ್ಕೆ ಕಷ್ಟ ಹಿಂಗೆ.
ಅಮ್ಮ ಇದ್ರ ಜೊತೆ ಹಾಕ್ಬಿಡ್ಲಾ?
ನಮ್ಮದು ಚೆನ್ನಾಗೈತೆ ನೋಡಿ. ಫಸ್ಟು ಫ್ರಿಜ್ ಆಫ್ ಆಗಿತ್ತು ರಾತ್ರಿ.
ನೋಡು ಚೆನ್ನಾಗೈತಾನೆ. ಹಾಂ
ಗೊತ್ತಿಲ್ಲ ನನಗೆ, ಅದ್ರೊಳಗೆ ಹಾಕ್ಬೇಡ, ಬೇರೆ ಹಾಕೊಂಡು ಬೇಯಿಸ್ಕೊ. ಅನ್ನ ಆಫ್ ಮಾಡೋದ್ನ, ಇಳಿಸೋದ್ನ ಅನ್ನ ಅದಕ್ಕೆ ಇಡ್ಲ ಇವಾಗ ಚಿಕನು.
ನೋಡಿ ಫ್ರೆಂಡ್ಸ್, ಒಂದು ಮನೇಲಿ ಇಬ್ಬಿಬ್ರು ಸಪ್ರೇಟ್ ಅಡುಗೆ ಮಾಡ್ಕೊತಾ ಇರೋದು. ಈಗ ನಾನು ಸಪ್ರೇಟ್ ಇದ್ದೀನಿ, ನನ್ನ ಮಗ ಸಪ್ರೇಟ್ ಅವನೇ. ಅಡುಗೆನ ನಾವು ಮಾಡಿ ತಿನ್ನಲ್ಲ ಅವನು, ಅವ್ನು ಮಾಡಿದ್ದು ನಾವು ತಿನ್ನಲ್ಲ. ಯಾಕೆಂದರೆ ಅವನದು ಕಚಡ ಫುಡ್ಡು, ಅವೇನೇನೋ ಹಾಕೊಂಡು ಮೊಸರು ಪಸರು ಅದನ್ನು ಹಾಕೊಂಡು ಹಂಗೆ ಬೇಯಿಸ್ತಾನೆ. ನೋಡಿ, ಒಂದು ಅಡುಗೆ ಮನೇಲಿ ಇಬ್ಬಿಬ್ರು ಮಾಡ್ಕೋಬೇಕು.
ನಾನು ಕಚ್ಚಡ ಫುಡ್ಡು.
ಹಿಂದೆ ಕಚಡ ಫುಡ್ಡು ಥೂ. ಆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು 3 ದಿನ ಆದರೂ ಫ್ರಿಜ್ಜಲ್ಲಿ ಯಾವನಾರು ಇಟ್ಕೊಂಡು ತಿಂತಾನ? ಹಾಂ, ಈ ನನ್ನ ಮಗನಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅದೇನು ತರಕಾರಿ ಕೆಟ್ಟಾಯ್ತಾ, ಚಿಕನ್ನ ತಗೊಬಂದು 3 ದಿನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂತಾನೆ. ಹಾಂ ಹೇಳಿ ನೀವಾದರೂ.
100 ರೂಪಾಯಿ ವೇಸ್ಟ್ ಆಯಿತು, ಸುಮ್ಮನಿರ ಎಲ್ಲ ನಿನ್ನಿಂದಾನೆ.
ಫೋನ್ ಎತ್ತಿಡು, ನಾನೇನು ನಿನಗೆ ತಂದು ಇಟ್ಕಪ್ಪ ಅಂತ ನಾನು ಏನೇ ಹೇಳಿರ್ಲಿಲ್ಲ. ಓ ಏನೋ ನೋಡು, ಜಗಳ ಮಾಡಿದ್ರೆ ಓ ಎಂತಾನೆ. ಯಾಕೆ ಮೈ ಕಡಿತೈತಾ? ಕಳ್ಳ. ಆಯ್ತಾ ನಿನ್ ಚಿಕನು? ಹಾಂ,
ಹಾಂ,
ಏನೋ ಬರೀ ಡ್ರೈ ಡ್ರೈ ಕಾಣಿಸುತ್ತೆ ನೋಡಿ. ಅದು ಅವನ ಚಿಕನು, ಇದು ನಮ್ಮ ಚಿಕನ್ಗೆ ಮಸಾಲೆ ಹಾಕತ್ತಾ ಇದ್ದೀನಿ ನಾನು. ಒಂದೇ ಮನೇಲಿ ಎರಡೆರಡು ಅಡುಗೆ ನೋಡು. ಇದೇನೋ ಇಟ್ಟ ಆಲೆ ಈ ಕಡೆಗಿಡು. ಏನದು?
ನೀರು
ಏನಕ್ಕೆ?
ಸ್ವಲ್ಪ ಸ್ಪೀಡ್ ಬಿಡೋಕ್ಕೋಸ್ಕರ.
ಏಯ್, ಒಳ್ಳೆ ಕಾಡು ಮನುಷ್ಯ ಆಡುವಂಗೆ ಆಡ್ತಾನೆ. ಆ ಗೆಣಸು ಬೇಯಿಸ್ಕೊಳ್ಳೋದು, ಸ್ವೀಟ್ ಪಟೋಟ ಅಲ್ಲ, ಗೆಣಸನ್ನ ಕುಕ್ಕರ್ಗೆ ಹಾಕೊಂಡು ಬೇಯಿಸ್ಕೊ, ಸುಮ್ಮನೆ ಗ್ಯಾಸ್ ವೇಸ್ಟು. ನಾನಿವಾಗ ಫಿಶ್ ಕಬಾಬ್ ಕಲಿಸ್ತಾ ಇದ್ದೀನಿ. 1 kg ಫಿಶ್ಗೆ 2 ಮೊಟ್ಟೆ ಹೊಡಿತಾ ಇದ್ದೀನಿ. 2 ಮೊಟ್ಟೆ ಏನಕ್ಕೆ ಜಾಸ್ತಿ ಆಗುತ್ತೆ ಅಂತ ಅನ್ಬೋದು. ಹೌದು, ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸ್ವಲ್ಪ ಮಸಾಲೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜಾಸ್ತಿನೇ ಕಲಿಸ್ತಾ ಇದ್ದೀನಿ. ಒಂದು ಫಿಶ್ ಕಬಾಬ್ ಪೌಡರು, ಇನ್ನೊಂದು curry powder, fish curry powder, ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಇಷ್ಟು ಮಸಾಲೆ ಜಾಸ್ತಿ ಆಗುತ್ತೆ. ಜಾಸ್ತಿ ಏನಕ್ಕೆ ಅಂತ ಅಂದರೆ ಇದು ತವಾ ಮೇಲೆ ಫ್ರೈ ಮಾಡ್ತಿರೋದು, ಡೀಪ್ ಫ್ರೈ ಮಾಡ್ತಿಲ್ಲ. ಹಾಗಾಗಿ ಸ್ವಲ್ಪ ಒಳಗಡೆ ಮಸಾಲೆ ಹಿಡೀಲಿಲ್ಲ ಅಂದರೆ ಅದು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಇದು ಹಸಿ ಶುಂಠಿ ಪೇಸ್ಟು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಹೋಳು ನಿಂಬೆಹಣ್ಣು ಇಷ್ಟನ್ನು ಹಾಕಿ ನೀವು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 10 ನಿಮಿಷ 15 ನಿಮಿಷ ಹಾಗೆ ಬಿಡ್ತೀನಿ. ಫ್ರಿಜ್ಗೆ ಇಡೋಕ್ಕೆ ಹೋಗಲ್ಲ, ಹೊರಗಡೆನೇ ಇಡ್ತಾಯಿದ್ದೀನಿ. ಬಾ ತಗೋ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಯಾರದು? ಬಾ ಇಲ್ಲಿ, ಚಿಚ್ಚಿ ಹಾಕಿದ್ದೀನಿ. ಅಲ್ಲ ಅಣ್ಣ ತಿಂತಾನೆ ಅಣ್ಣ. ವಾ, ಚಿಚ್ಚಿ ತಿಂದ್ಯಾ? ಅಣ್ಣ ತಿಂತಾನೆ ನೋಡಲ್ಲಿ. ವಾ, ಶಿವಾಯ್ ತಿಂತಾನೆ, ಶಿವಾಯ್ ಶಿವಾಯ್ ತಿಂತಾನೆ ತಿಂತಾನೆ ತಿಂತಾನೆ. ಅಯ್ಯ ಬಾ ಬೇಗ ಬೇಗ. ಓಡು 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 ಬಾ ಶಿವಾಯ್ ಎಲ್ಲದ.
ಗುಂಡಂಗೆ ಕೊಡ್ತೀನಿ. ಗುಂಡ, ಏ ಗುಂಡ ಬಾ, ಗುಂಡ ಬಂದ, ಗುಂಡ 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 ಬಂದ, ಗುಂಡ. ಗುಡ್ ಬಾಯ್ ಅಲ್ಲ ನೀನು. ಓಡ್ ಬಾ, ಓಡ್ ಬಾ, ಓಡ್, ಬೇಗ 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 ಬೇಗ. ಗುಂಡ ಬಂದ ಅಲ್ಲಿ, ಗುಂಡ, ಅಯ್ಯ ಗುಂಡ ಬಾ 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 ಬಾ, ಅಲ್ಲಿ ಗುಂಡ, ಬನ್ನಿ ಬನ್ನಿ ಬನ್ನಿ, ಬಾ ಬೇಗ ಬೇಗ ಬಾ ಬೇಗ ಬಾ. ಇಲ್ಲ ಅವನಿಗೆ ತೋರಿಸ್ತೀನಿ ಬಾ, ಇಲ್ಲಿ ಗುಂಡ ಕಾಣಿಸ್ತಾ, ಬಾ ಬೇಗ, ಮುದ್ದೆ ಮಾಡಕ್ ಹೋಗ್ಬೇಕು, ಬಾ ಬೇಗ. ಹೋಗ್ ಹೋಯ್ತೀನಿ ಬಾಯ್. ತಿನ್ಕೋ ಕೂತ್ಕೊಂಡೆ ನೀನೆ, ತಿನ್ಬಾ ಕೂತ್ಕೊಂಡು. ಅವಾಗಲೇ ಹೋಗು ಅಂತ ಕಳಿಸ್ತೆ ನಾನು. ಹಾಂ, ನಾನು ಮಧ್ಯಾಹ್ನದಿಂದ ಹೇಳ್ತಾನೇ ಇದ್ದೀನಿ, ಪಾತ್ರೆ ತೊಳಿಬೇಕು ಪಾತ್ರೆ ತೊಳಿಬೇಕು ಪಾತ್ರೆ ತೊಳಿಬೇಕು ಅಂತ. ಆದರೂ ತೊಳೆದಾಗಿಲ್ಲ. ಇವಾಗ ಅಂಗಡಿಯಿಂದ ಇವಾಗ ಬಂದಿದ್ದೀನಿ, ಇವಾಗ ತೊಳಿಬೇಕು ಅಂತ ಅಂದ್ಬಿಟ್ಟು ಅಂತ ಇದ್ದೀನಿ. ತೊಳೆಯೋಕ್ಕೆ ಮುಂಚೆ ಸ್ವಲ್ಪ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕಾಫಿಗೆ ಹಾಲಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ ಇರಿ. ಪಾತ್ರೆ ನಿನ್ನೆಯಿಂದನೂ ತೊಳೆದಿಲ್ಲ, ನಿನ್ನೆಯಿಂದನೂ ತೊಳೆಯೋಕ್ಕೆ ಟೈಮೇ ಕೂಡ ಬಂದಿಲ್ಲ ಅಂತಲೇ ಇದ್ದೀನಿ. ಬಾಯಲ್ಲಿ ಬರೀ ತೊಳಿಬೇಕು ತೊಳಿಬೇಕು ಅಂತ ಅಂದು ಅಂದು ಪಾತ್ರೆಗಳೇ ಸತ್ತೋದು ಪಾಪ. ನಿನ್ನೆಯಿಂದ ತೊಳಿತೀನಿ ತೊಳಿತೀನಿ ಅಂದು ಅಂದು ಪಾತ್ರೆಗಳೇ ಸತ್ತೋದು. ಈ ಕೂದಲು ಉದ್ರೋದ್ರಿಂದ ಕೂದಲೆಲ್ಲ ಕಡಿತ, ಕೂದಲೆಲ್ಲ ಗುಂಡೆ ಎಲ್ಲ ಕಡ್ತ, ಕೂದಲು ಉದುರಿದ್ರೇ ಜಾಸ್ತಿ ಕಡ್ತಾ ಬರೋದು. ಫ್ರೆಂಡ್ಸ್, ನಾನಿವಾಗ ಫೇಸ್ ಪ್ಯಾಕಿಗೆ ಏನೇನು ಹಾಕತ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಸ್ವಲ್ಪ ಹಾಲು ಹಾಕ್ತೀನಿ, ಒಂದು 2-3 ಡ್ರಾಪ್ ಅಷ್ಟು. ಅಯ್ಯೋ ಹಾಲೇ ಉಪ್ಪು ಬಂದ್ಬಿಡ್ತು, ಇರಿ ಇರಿ ಬಂದೆ. ಸ್ವಲ್ಪ ಹಾಲು ಹಾಕಿದ್ದೀನಿ, ಸ್ವಲ್ಪ ಆಲೂಗಡ್ಡೆ ತುರಿತೀನಿ. ಇದನ್ನು ತುರಿದ್ಬಿಟ್ಟು ಹಿಂಗೆ ಬರುತ್ತಲ್ಲ ಇದು, ಇದರಲ್ಲಿ ಈ ಥರ ರಸ ಹಿಂಡ್ತೀನಿ ಹಿಂಗೆ. ಇದಾಯಿತಾ? ಇದಾದಮೇಲೆ ಸ್ವಲ್ಪ ಜೇನುತುಪ್ಪ ಅಷ್ಟೇ, ಜಾಸ್ತಿನೇ ಆಗೋಯ್ತದು. ಅದಾದಮೇಲೆ ಸ್ವಲ್ಪ ಕಾಫಿ ಪೌಡ್ರು, ಅದಾದಮೇಲೆ ಗಂಧದ ಪೌಡ್ರು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಅರಿಶಿನ ಎರಡು ಬೆರೆಸಿಟ್ಟಿರ್ತೀನಲ್ಲ ಅದು. ಆಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ತಕ್ಷಣ ಹಚ್ಚಲ್ಲ, ಒಂದು 5 ನಿಮಿಷ ಹಂಗೆ ಬಿಟ್ಟು ಆಮೇಲೆ ಇದನ್ನು ಮುಖಕ್ಕೆ ಹಚ್ತೀನಿ. ಇವಾಗ ಇದು ಹಿಂಗೆ ಇರಲಿ, ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹಚ್ಚುತ್ತೀನಿ. ನೋಡಿ, ನಾನು ಇವಾಗ ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ. ಹಾಕೊಂಡು ಸ್ವಲ್ಪ ಕೆಲಸ ಎಲ್ಲ ಮಾಡಾದಮೇಲೆ ಫುಲ್ ಡ್ರೈ ಆಗೋಗೈತೆ ಇವಾಗ. ಇವಾಗ ಇದನ್ನು ತೊಳೆಯೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇದನ್ನು ತಣ್ಣೀರಲ್ಲಿ ತೊಳಿಬೇಕು, ಬಿಸಿನೀರಲ್ಲೇನು ತೊಳಿಬಾರ್ದು. ಇದು ತುಂಬ ಚೆನ್ನಾಗೈತೆ. ನಾನು ಅಲ್ಲಿ 2-3 ಸಲ ಯೂಸ್ ಮಾಡಿದ್ದೀನಿ. ಒಂದು ವಾರಕ್ಕೆ ಒಂದೊಂದು ಸಲ, 2 ಸಲ ಹಿಂಗೆ ಹಾಕ್ತಿರ್ತೀನಿ. ನೋಡಿ, ಇವಾಗ ತೊಳೆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಇಷ್ಟ ಆಯಿತು. ಈ ನಿಂಬೆಹಣ್ಣು ಮತ್ತು ಹಾಲು, ಆಮೇಲೆ ಆಲೂಗೆಡ್ಡೆ ಜ್ಯೂಸು, ಕಾಫಿ ಪೌಡ್ರ್. ನನ್ನ ಕಾಫಿ ಪೌಡ್ರ್ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ಟ್ರೈ ಮಾಡಿರೋದು ಫೇಸ್ ಪ್ಯಾಕಿಗಾಗಿ. ಯಾವತ್ತೂ ಹಾಕಿರಲಿಲ್ಲ ನಾನು ಕಾಫಿ ಪೌಡ್ರು. ಎಲ್ಲ ಸುಮಾರು ಸಲ ನೋಡಿದ್ದೆ ಎಲ್ಲ ಕಡೆ ವೀಡಿಯೋದಲ್ಲಿ, ಆದರೆ ನಾನು ಮಾತ್ರ ಟ್ರೈ ಮಾಡಿರಲಿಲ್ಲ ಯಾವುದೇನು ಅಂತ ಅಂದ್ಬಿಟ್ಟು. ಅದೇ ನಾನು ಈ ಸಲ ಮಾತ್ರ ಟ್ರೈ ಮಾಡ್ತಾಯಿದ್ದೀನಿ ಒಂದು 2-3 ಸಲದಿಂದ. ತುಂಬ ಇಷ್ಟ ಆಯಿತು. ಆಲೂಗೆಡ್ಡೆ ಜ್ಯೂಸ್ ಮಾತ್ರ ನಾನು ಯಾವಾಗಲೂ ಹಾಕ್ತಿರ್ತೀನಿ. ಕಲೆಗಳಾದರೆ, ಮುಖದಲ್ಲಿ ಏನಾದರೂ ಕಲೆಗಳಾದರೆ ಅದೊಂಥರ ರಾಮಬಾಣ ಇದ್ದಂಗೆ ಆಲೂಗೆಡ್ಡೆ. ಎಲ್ಲ ಆದಮೇಲೆ ನೋಡಿ, ಮಧ್ಯಾಹ್ನ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ನಲ್ಲ, ಅದನ್ನು ಇವಾಗ ತೆಗಿತಾ ಇದ್ದೀನಿ. ಇವಾಗ ತೆಗೆದ್ಬಿಟ್ಟು ಒಣಗಾಕೋಣ ಅಂದ್ಬಿಟ್ಟು ಒಣಗ್ತಾ ಇದ್ದೀನಿ. ಈ ಬಟ್ಟೆಗಳನ್ನ ನನಗೀಗ ಮಿಷಿನ್ಗೆ ಹಾಕಿರೋ ಸಮಾಧಾನನೇ ಆಗಿಲ್ಲ. ಚೆನ್ನಾಗಿ ಒಗೆಯಲ್ಲ ಇದು ಕೊಳೆ ಬಟ್ಟೆಗಳನ್ನ. ಕೊಳೆ ಬಟ್ಟೆಗಳನ್ನ ಕೈಯಲ್ಲೇ ಒಗಿಬೇಕು. ಟೈಮಿಲ್ಲ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೇನೆ. ಏನು ಮಾಡೋದು, ವಾಸನೆ ಬರ್ತವೆ. ನಾನು ನಾಳೆ ತನಕ ಒಗೆಯೋ ಗಂಟ ವಾಸನೆ ಬಂದ್ಬಿಡ್ತವೆ ಬಟ್ಟೆ ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದೆ ಮಿಷಿನ್ಗೆ. ಇವಾಗ ತೊಗೊಂಡೋಗಿ ಒಣಗಾಕ್ಬೇಕು. ಇವಾಗ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ಫಿಶ್ ಕಬಾಬ್ ಹಾಕ್ಬಿಟ್ಟು ಎಲ್ಲರಿಗೂ ಇಟ್ಬಿಟ್ಟು ನಾನೇ ಫಸ್ಟ್ ಊಟ ಮಾಡ್ತಾಯಿದ್ದೀನಿ. ನನಗಂತೂ ಹೊಟ್ಟೆ ಹಸ್ಬಿಟ್ಟಿತ್ತು. ಮಧ್ಯಾಹ್ನ ಸಹ ಊಟ ಮಾಡ್ಕೊಂಡು ಹೋಗಿರಲಿಲ್ಲ, ಹಾಗೆ ಹೋಗಿದ್ದೆ. ಬೇಗ ಹೋಗಬೇಕಿತ್ತು ಅಂಗಡಿಗೆ ಅಂತ ಅಂದ್ಬಿಟ್ಟು ಇವಾಗ ಬಂದು ಊಟ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಪಾತ್ರೆ ಗೀತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿಟ್ಬಿಟ್ಟು ಇವಾಗ ಈ ಫಿಶ್ ಕಬಾಬು ಇವೆಲ್ಲ ಮಾಡಿದ್ರೆ ಅಡುಗೆ ಮನೆ ಫುಲ್ ಗಲೀಜಾಗಿ ಹೋಗುತ್ತೆ. ಸ್ಟವ್ ಮೇಲೆಲ್ಲ ಎಣ್ಣೆ ಸುರಿದು ಅವನು ಬೇರೆ ಏನೇನೋ ಮಾಡ್ಕೊತಾನೆ ಸ್ಟವ್ ಮೇಲೆಲ್ಲ ಚೆಲ್ಬಿಟ್ಟು. ಅದನ್ನೆಲ್ಲ ಕ್ಲೀನ್ ಮಾಡಿ ಊಟ ಮಾಡೋ ತನಕ ಇಷ್ಟೊತ್ತಾಯಿತು. ಇನ್ನೂ ಅವ್ರು ಯಾರು ಊಟ ಮಾಡಿಲ್ಲ. Bye bye, good night.